ಬೆಳಗಾವಿಯ ಕೌಕಟ್ಟ ಫುಡ್ ಸ್ಟ್ರೀಟ್ ನಲ್ಲಿ ನಾವಿದ್ದೀವಿ.
ಬಿಜೆಪಿನ ಬರ್ಬೇಕಲ್ರಿ, ಮೋದಿ ಗೌರ್ಮೆಂಟ್ ಬರ್ಬೇಕು.
ಯಾರು ಬಂದ್ರೆ ಮೇಡಮ್, ಯಾರು ಬಂದ್ರೂ ಅದೇ ಸೇಮ್ ಅಲ್ಲ ಮೇಡಮ್. ಏನ್ ಡೆವಲಪ್ಮೆಂಟ್ ಇಲ್ಲ, ಏನಿಲ್ಲ ಮೇಡಮ್.
ನಮ್ಮ ತಿಳಿದ ಪ್ರಕಾರ ಅಂದ್ರೆ ಮೋದಿಜಿ ಅವರ ಆಡಳಿತ ಚಲೋ ಐತಿ ಸದ್ಯಕ್ಕೆ. ದೇಶ ಬೇಕಂದ್ರೆ ಮೋದಿನೇ ಬೇಕು.
ಈಗ ಸದ್ಯಕ್ಕಂದ್ರ ಬಿಜೆಪಿ ಟೈಮ್ದಾಗ ಚಲೋ ಕೆಲಸ ಆಗ್ಯಾವು.
ಕಾಂಗ್ರೆಸ್ನವರು ಗ್ಯಾರಂಟಿ ಕೊಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಅವ್ರೇನ್ ನಮ್ಗ ತಗೋತಾರ, ನಮ್ಗ ಕೊಡ್ತಾರ್ರಿ.
ಬೆಳಗಾವಿಯ ಕೌಕಟ್ಟ ಫುಡ್ ಸ್ಟ್ರೀಟ್ ನಲ್ಲಿ ನಾವಿದ್ದೀವಿ. ಇಲ್ಲಿ ಬಂದಂತ ಮಂದಿ ಎಲೆಕ್ಷನ್ ಲೆಕ್ಕಾಚಾರ ಏನ್ ಹಾಕೊಂಡಾರು ಅಂತ ಹೇಳಿ ಕೇಳೋಣ ಬರ್ರಿ. ಮತ್ತೆ ಈ ಸಲ ಯಾರ್ ಬರ್ತಾರ, ಯಾರ್ ಬಂದ್ರ ಅಡ್ಡಿ ಇಲ್ಲ?
ಇಲ್ಲಿ ರೀ ಏನ್ ಟಫ್ ಆಗ್ಬೋದ್ರಿ ಇಲ್ಲಿ. ನೋಡುವ ಏನಾಗುತ್ತೆ ರೀ.
ನಿಮ್ಮ ಲೆಕ್ಕ ಏನೈತ್ರಿ?
ಏನ ಅವ್ರದ್ದು ಚಲೋ ಐತ್ರಿ, ಇವ್ರದ್ದು ಚಲೋ ಐತಿ. ಇನ್ನೂ ಏನ್ರಿ ದಿವ್ಸ ಭಾಳ ಐತ್ರಲ್ಲ, ಮನುಷ್ಯಂದ ಮೈಂಡ್ ಹೆಂಗ್ ಚೇಂಜ್ ಆಗತ್ತೆ ನೋಡೋದಿಲ್ಲ. ಅವನು ಸ್ವಲ್ಪ ಮೋದಿದು ಚಲೋ ಐತ್ರಿ, ಇವ್ರು ಹೆಬ್ಬಾಳ್ಕರ್ ಅವ್ರದ್ದು ಚಲೋ ಐತಿ. ನೋಡುವ ಏನ.
ಪ್ರಕಾರ ಯಾರ್ ಬಂದ್ರ ಚಲೋ ಅನ್ಸುತ್ತೆ?
ಬಿಜೆಪಿನ ಬರ್ಬೇಕಲ್ರಿ, ಮೋದಿ ಗೌರ್ಮೆಂಟ್ ಬರ್ಬೇಕು. ನೋಡೋಣ್ರಿ ದೇವ್ರ ಏನ್ ಮಾಡ್ತಾರೆ.
ಎಲೆಕ್ಷನ್ ಬಂದೈತಲ್ಲ ಈಗ, ಸೊ ಯಾರ್ ಬಂದ್ರ ಅಡ್ಡಿ ಇಲ್ಲ, ಯಾರ್ ಬರ್ಬೇಕಂತ ಅನ್ಸುತ್ತೆ?
ಮೇಡಮ್, ಇಲ್ಲಿನ ನಮ್ ಪ್ರಾಪರ್ ಹತ್ನಿ ಮೇಡಮ್. ಅಲ್ಲಿ ಕಾಂಗ್ರೆಸ್ ದಿಂದ ಇವ್ರು ನಿಂತಿದ್ದಾರೆ, ಪ್ರಿಯಾಂಕಾ ಜಾರಕಿಹೊಳಿ ಅವರು. ಮತ್ತೆ ಇದರಿಂದ ಬಿಜೆಪಿದಿಂದ ಇವ್ರು ನಿಂತಿದ್ದಾರೆ. ಯಾರು ಬಂದ್ರೆ ಮೇಡಮ್, ಯಾರು ಬಂದ್ರೂ ಅದೇ ಸೇಮ್ ಅಲ್ಲ ಮೇಡಮ್. ಏನ್ ಡೆವಲಪ್ಮೆಂಟ್ ಇಲ್ಲ, ಏನಿಲ್ಲ ಮೇಡಮ್. ಇವರು ಬರೇ ಅವ್ರ ಫ್ಯಾಮಿಲಿಗೆ ಕೊಟ್ರೆ ಮೇಡಮ್, ಬೇರೆದವ್ರಿಗೆ ಚಾನ್ಸ್ ಕೊಡ್ಬೇಕಲ್ಲ ಮೇಡಮ್. ಅವ್ರ ಫ್ಯಾಮಿಲಿಗೆ ಕೊಡ್ತಾ ಇದ್ರೆ ಹೆಂಗ್ ಡೆವಲಪ್ಮೆಂಟ್ ಆಗೋದು ಮೇಡಮ್?
ಒಬ್ಬ ಯೂತ್ಸ್ ಆಗಿ ಯಾರ ಆಡಳಿತ ಚೆನ್ನಾಗಿತ್ತು ಅನ್ಸುತ್ತೆ ನಿಮ್ಗೆ?
ಮೇಡಮ್, ಯೂತ್ಸ್ ಕೊಡ್ಬೇಕು ಮೇಡಮ್. ಡೆವಲಪ್ಮೆಂಟ್ ಮಾಡೋರಿಗೆ ಕೊಡ್ಬೇಕಲ್ಲ ಮೇಡಮ್. ಒಂದೇ ಫ್ಯಾಮಿಲಿ ಕೊಟ್ರೆ ಮತ್ತೆ ಬೇರೆದವ್ರಿಗೆ ಹೆಂಗ್ ಚಾನ್ಸ್ ಕೊಡೋದು ಮೇಡಮ್?
ಚೇಂಜ್ ಬೇಕು.
ಚೇಂಜ್ ಬೇಕಲ್ಲ.
ಸೊ ನಿಮ್ಮ ಲೆಕ್ಕಾಚಾರ ಏನೈತಿ ಅಂತ?
ಬಿಜೆಪಿನೇ ಬರೋದು ಮೋಸ್ಟ್ಲಿ.
ಬೇರೆ ಪಾರ್ಟಿ ಬಂದ್ರೆ ಏನಾಗತ್ತೆ?
ಬೇರೆ ಪಾರ್ಟಿ ಬಂದ್ರೆ ಏನಾಗುತ್ತಂದ್ರೆ, ಬಿಜೆಪಿ ಬಂದ್ರೆ ಒಳ್ಳೇದು.
ಎಲ್ಲರೂ ಆರಾಮಾಗಿರ್ತಾರೆ ಬಿಜೆಪಿ ಬಂದ್ರೆ.
ಕಾಂಗ್ರೆಸ್ ಅಂತ ಹೇಳಿ ಅಮೌಂಟ್ ಕೊಡ್ತೇನಂತ ಅನ್ನತ್ತಾರಲ್ಲ, ಅದೆಲ್ಲ ಈಗ ಸ್ವಲ್ಪ ಮಟ್ಟಿಗೆ ಅಷ್ಟೇ. ಆಮೇಲೆ ಬಿಜೆಪಿ ಬಂದ್ರೆ ದೇಶಕ್ಕೆ ಒಳ್ಳೇದು. ಅದೇ ಕಾಂಗ್ರೆಸ್ ಬಂದ್ರೆ only for ladies, it is good for only for ladies.
ಹೇಳಿ, ನಿಮ್ಮ ವಿಚಾರ ಇರ್ತದೆ.
ಅದೇ ಬಿಜೆಪಿನೇ ಬಂದ್ರೆ ಚಲೋ.
ಕಾಂಗ್ರೆಸ್ ಬಂದ್ರೆ ಕೆಲ್ಸಗಳು ಆಗುದಿಲ್ಲ ಅಂತೀರಾ?
ಇಲ್ಲ, ಹಾಗಂತಿಲ್ಲ. ಆದ್ರೂ ಬಿಜೆಪಿ ಎಲ್ಲರೂ ಬಿಜೆಪಿಗೆ ಸ್ವಲ್ಪ ಇಷ್ಟಪಡೋದು ಜಾಸ್ತಿ. ಮೋದಿ ಬಂದ್ರೆ ಎಲ್ಲ ಅಭಿವೃದ್ಧಿ ಆಗುತ್ತೆ.
ಯಾಕೆ ಮೋದಿ? ಯಾಕೆ ಮೋದಿ ಅಂತ?
ಮೋದಿ ಹಂಗೆ ನಮ್ ಫೇವ್ರೇಟ್ ಅದಾರ ಅವರು ಅವ್ರ.
मोदी पूरे इंडिया को बहुत ऊपर लेके जा रहे हैं, इंडिया को बहुत ऊपर लेके जा रहे हैं. हाँ.
ಸರ್, ಎಲೆಕ್ಷನ್ ಬಗ್ಗೆ ಮಾತಾಡಿ ಅಲ್ಲ, ಏನ್ ಅನ್ಸುತ್ತೆ, ಯಾರು ಬರ್ಬೇಕು?
Always Modi. Development.
No development during Congress era. There was development, but क्या बोलते हैं, भ्रष्टाचार. That was the issue.
That's why Modi is better.
Modi era, we didn't face any those kind of issues, and we see development and most of the political issues like Article 370 और राम मंदिर, ये सब issues उन्होंने resolve किए ना, और आगे का उनका फ्यूचर प्लान्स भी है जो कि कंक्रीट लग रहे हैं हमें यहाँ पे. Most probably they vote for Modi, not for any personal candidate.
Lok Sabha election time ಅಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ?
ಏನೈತಂದ್ರೆ ಯಾವ ರೀತಿ
ಅಂದ್ರೆ ಯಾರ್ ಬರ್ಬೇಕು, ಯಾರ್ ಬಂದ್ರೆ ಅಡ್ಡಿ ಇಲ್ಲ?
ಏನ್ ನಾವಂತೂ ಸ್ಟೂಡೆಂಟ್ಸ್ ಅದೇವ್ರಿ. ಸ್ಟೂಡೆಂಟ್ಸ್ ಯಾರು ಹೆಲ್ಪ್ ಮಾಡ್ತಾರ, ಏನ್ ಮಾಡ್ತಾರ, ಆ ಗೌರ್ಮೆಂಟ್ ಬಂದ್ರೆ ಒಳ್ಳೇದ್ ಅನ್ಸತ್ರಿ. ಯಾಕಂದ್ರೆ ಎಷ್ಟೋ ಜನ ಜಾಬ್ ಹೋಲ್ಡರ್ಸ್ ಅದಾರ. ಸೊ ಅವ್ರಿಗೆಲ್ಲ ಜಾಬ್ ಕೊಡುವಂತದ, ಸೊ ಫ್ಯೂಚರ್ ಪ್ಲಾನಿಂಗ್ ಇರ್ತಕ್ಕಂಥ ಸರ್ಕಾರ ಬರ್ಬೇಕು ಅನ್ನೋದು ನಮ್ಮ ಆಸೆ ರೀ.
ಇಷ್ಟು ದಿನ ನೋಡಿರ್ತೀರಲ್ಲ, ಬಿಜೆಪಿ, ಕಾಂಗ್ರೆಸ್, ರಾಹುಲ್ ಗಾಂಧಿ, ಮೋದಿ, ಹಿಂಗ್ ನೋಡಿದಾಗ ಯಾರ ಆಡಳಿತ ಚೆನ್ನಾಗಿತ್ತು ಅನ್ಸುತ್ತೆ?
ಫಾರ್ ಬೆಟರ್ ನಮ್ಮ ತಿಳಿದ ಪ್ರಕಾರ ಅಂದ್ರೆ ಮೋದಿಜಿ ಅವರ ಆಡಳಿತ ಚಲೋ ಐತ್ರಿ ಸದ್ಯಕ್ಕೆ. ಸೊ ಫ್ಯೂಚರ್ ಪ್ಲಾನಿಂಗು ನಮ್ಗ ಅದೇ ಅಂದ್ರ, ಸೊ ನಮ್ಮ developed country, developing country, so far better Modiji is okay and he is the good person to lead our India.
Modi.
ಯಾಕೆ ಮೋದಿ?
ಮೋದಿನೇ.
ಯಾಕೆ?
ಡೆವಲಪ್ಮೆಂಟ್ ಬೇಕಲ್ರಿ, ದೇಶ ಬೇಕಂದ್ರೆ ಮೋದಿನೇ ಬೇಕು.
ಬೇರೆದವ್ರು ಮಾಡ್ಲಿಕ್ಕಿಲ್ವಾ?
70 ವರ್ಷ ನೋಡಿದ್ರಲ್ಲ ನೀವು, ಮತ್ತೇನಾಗಿದೆ, ಈಗ ಹೆಂಗಿದೆ? ಮೋದಿನೇ ಬೇಕು.
मोदी डेवलपमेंट अच्छा है, देश के लिए अच्छा काम करता है मोदी, इसके लिए हम बीजेपी का पूरा सपोर्टर है।
ದೇಶ ಅಭಿವೃದ್ಧಿಗಾಗಿ ಮತ್ತು ಸ್ಟೇಟ್ ಅಭಿವೃದ್ಧಿಗಾಗಿ ಎಲ್ಲ ಬಿಜೆಪಿನೇ ಕಾರಣ. ಯಾಕಂದ್ರೆ ಬಿಜೆಪಿನೇ ಬೇಕು.
ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿ ಆಗ್ಲಿಕ್ಕಿಲ್ವಾ?
ಆಗಿದ್ರು 5% ಆಕೈತಿ, 99, 95% ಆಗಲ್ಲ. ಅದಕ್ಕೆ ಬಿಜೆಪಿನೇ.
ಯಾರು ಬಂದ್ರೆ ಅಡ್ಡಿಲ್ಲ ಅನ್ಸುತ್ತೆ ಅಂತ?
ಬಿಜೆಪಿ.
ಬಿಜೆಪಿ. ಯಾಕೆ ಬಿಜೆಪಿ?
ಎಲ್ಲ ಕೆಲಸ ಮಾಡಿದ್ದಾರೆ, ಕಾಣಿಸುತ್ತೆ, ಅದಕ್ಕೋಸ್ಕರ ಬಿಜೆಪಿ ಬರ್ಬೇಕು ಅಂತಾನೆ ಇಷ್ಟ.
मोदी तर आहेच, मोदी तर फिक्सच आहे, कारण की त्यांनी आमच्या देशासाठी खूप काही केलेलं आहे. म्हटलं तर आम्ही वोट त्यांनाच घालणार. आजपर्यंत त्यांनी काय केलेत, ज्यांनी केले त्यांच्यासाठी आम्ही वोट घालणार, ते घालणारच. फ्री दिलं तर पण काय होणार आहे? फ्री देऊन कधी काय कुणाचं चांगलं झालेलं नाही आहे. जे मोदी केलं नाही ते कोणासाठी काय, जे देशासाठी केलं ना तेच हे असते.
ಎಲೆಕ್ಷನ್ ಬಂದೈತಲ್ಲ ಈಗ, ಯಾರಿಗ್ ವೋಟ್ ಹಾಕ್ಬೇಕಂತ ಮಾಡಿರಿ?
ನಾವು ಬಿಜೆಪಿಗೆ ಹಾಕ್ಯಾರ.
ಯಾಕೆ ಬಿಜೆಪಿ?
ಚಲೋ ಮಾಡ್ಯಾರ ಅವರೆಲ್ಲ.
ಕಾಂಗ್ರೆಸ್ನವರು ಗ್ಯಾರಂಟಿ ಕೊಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಅವ್ರೇನ್ ನಮ್ಗ ತಗೋತಾರ, ನಮ್ಗ ಕೊಡ್ತಾರ್ರಿ. ಅದಕ್ಕ
ಬಿಜೆಪಿ ಬರ್ಬೇಕು. ಅಮ್ಮ, ನಿಮ್ಗೇನ್ ಅನ್ಸುತ್ತೆ?
ಏನ್ರಿ?
ಎಲೆಕ್ಷನ್ ಬಗ್ಗೆ ನಿಮ್ದು ವಿಚಾರ ಏನೈತಿ?
ಚಲೋ ಪಾರ್ಟಿ ಬರ್ಲಿ, ಇಷ್ಟರ್ಲ ಮತ್ತೇನ್.
ಯಾರ್ ಬಂದ್ರು ಅಂದ್ರೆ ನಿಮ್ಮ ಈ ವಯಸ್ಸಿಗೆ ಸಾಕಷ್ಟು ಸರಿಗೆ ಎಲೆಕ್ಷನ್ ನೀವು ನೋಡಿರ್ತೀರಿ. ಸೊ ಯಾರ ಟೈಮಲ್ಲಿ ಒಳ್ಳೆ ಕೆಲ್ಸಗಳಾಗ್ಯಾವು?
ಬಿಜೆಪಿ ಟೈಮ್ನಲ್ಲಿ. ಈಗ ಸದ್ಯಕ್ಕಂದ್ರ ಬಿಜೆಪಿ ಟೈಮ್ದಾಗ ಚಲೋ ಕೆಲಸ ಆಗ್ಯಾವು. ನಮ್ ದೇಶ ಚಲೋ ಉಳ್ದೈತಿ ಇಷ್ಟ ಅಂದ್ರ ಪ್ರೊಟೆಕ್ಷನ್.
ದೇಶಕ್ಕೆ ಪ್ರೊಟೆಕ್ಷನ್ ಚಲೋ ಸಿಕ್ಕತಿ. ನಮ್ದು ಅದದು.
ಅಂದ್ರೆ ಅವ್ರು ನಿಮ್ ಫ್ರೆಂಡ್ ಹೇಳ್ಯಾರಂತ?
ಬಿಜೆಪಿನೇ ಅದ. ಖಾಯಮ ನಮ್ದು ಬಿಜೆಪಿನ ಐತಿ, ಖಾಯಮ ಐತಿ. ಹಾ.
ಯಾವ ಪಾರ್ಟಿನೂ ನಮ್ಗೆ ಹಾಗೆ ಇದನ್ ಮಾಡೋದಿಲ್ಲ. ಒಂದ್ ವೋಟ್ ಮಾಡ್ಬೇಕಂತಂದ್ರೆ ನಾವು ಬಿಜೆಪಿಗೆ ಮಾಡ್ಬೇಕು. ಫುಲ್ ಡೆವಲಪ್ಮೆಂಟ್ ಇದೆ. ಅವ್ರ ಹತ್ರನೂ ಸ್ವಲ್ಪ ಸ್ಕೀಮ್ ಅದು ಇದೆ, but these people are doing very well regarding development and all.
BJP. ಯಾಕೆ ಅಂದ್ರೆ ನಿಮಗೆ ಜಾಸ್ತಿ ಗೊತ್ತಿದೆ ನಮ್ಗಿಂತ. ನೀವು ಇಂಟರ್ವ್ಯೂ ಇಷ್ಟು ತಗೋತಿದ್ದೀರಾ ಅಂದ ಮೇಲೆ ನಿಮಗೆ ಗೊತ್ತಾಗ್ತಾ ಇದೆ ಅಲ್ಲ, ಯಾವ್ದಕ್ಕೆ ಏನು ಅಂತ. ರೀಸನ್ಸ್ ನಿಮಗೂ ಗೊತ್ತಿರಬಹುದೇನೆಲ್ಲ.
ಅದು ನಮಗ್ ಗೊತ್ತಿರತ್ರಿ, ಬಟ್ ನಿಮ್ದು ವಿಸನೇ ಬೇರೆ, ನಮ್ದು ಲೆಕ್ಕನೇ ಬೇರೆ.
ನಮ್ದು it's made for India. ಹಾ, ಬಿಜೆಪಿ.
ಈಗ ಕಾಂಗ್ರೆಸ್ನವರು 5 ಗ್ಯಾರಂಟಿ ಎಲ್ಲ ಕೊಟ್ಟಾರೆ, ಅದು ಫ್ರೀ ಇದು ಫ್ರೀ ಅಂತ ಹೇಳಿ. ಸೊ ಅದಕ್ಕೆ ನೀವು ಮನಸೋತಿಲ್ವಾ?
ಇಲ್ಲ, we don't hope for that. We only live for the sake of country.
Modi, Rahul Gandhi ಅಂತ ಬಂದಾಗ ನಿಮ್ಮ ಆಯ್ಕೆ ಯಾವುದು?
ಮೋದಿ.
ಯಾಕೆ? ಒಂದು ರೀಸನ್ ಇರುತ್ತೆ ಮೋದಿ ಅಂತ.
ಭಾಳ ರೀಸನ್ ಅದಾವ್ರಿ, ಈಗ ಸದ್ಯ ಹೇಳೋದಿಲ್ಲ. ರೀಸನ್ ಭಾಳ ಅದಾವ, ಆದ್ರೆ ಏನಾದ್ರು ಮೋದಿ.
ಇದಿಷ್ಟು ಕೌಕಟ್ಟ ಮಂದಿ ಮಾತಾಗಿತ್ತು. ಮುಂದಿನ ಏರಿಯಾದಾಗ ಏನ್ ಹೇಳ್ತಾರೋ ಅವ್ರನ್ನ ಕೇಳೋಣಂತ್ರಿ.